ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನಿಂದು ಬಂದಿದ್ದೇನೆ ನಮ್ಮೂರು ಬಾರ್ಕೂರಿನ ದೇವಾಲಯ. ಯಾವ ದೇವಾಲಯ ಅಂದರೆ ದೇವಾಡಿಗ ಸಮಾಜದವರ ಪ್ರಮುಖ ದೇವಾಲಯ, ಅಂದರೆ ಅವರ ಮೂಲ ದೇವಸ್ಥಾನ ಶ್ರೀ ಏಕನಾಥೇಶ್ವರಿ ದೇವಸ್ಥಾನ ಬಾರ್ಕೂರು. ಬಾರ್ಕೂರಿಗೆ ಬಂದು ನೀವು ಪಂಚಲಿಂಗೇಶ್ವರ ದೇವಸ್ಥಾನದ ಮುಂದಿಂದ ಬಂದಾಗ ಎಡಗಡೆಯಲ್ಲಿ ಸಿಗುವಂಥ ದೇವಸ್ಥಾನವೇ ಶ್ರೀ ಏಕನಾಥೇಶ್ವರಿ ದೇವಸ್ಥಾನ. ಬಹಳಷ್ಟು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ. ದೇವಾಲಯದ ಬಗ್ಗೆ ದೇವಾಲಯದ ಆಡಳಿತ ಮಂಡಳಿಯವರು ಮಾತಾಡಲಿಕ್ಕಿದ್ದಾರೆ. ಅದೇ ರೀತಿ ಬನ್ನಿ, ಶ್ರೀ ದೇವರ ದರ್ಶನವನ್ನು ಮಾಡೋಣ, ಏನಿದೆ ವಿಶೇಷತೆ ಅನ್ನೋದನ್ನು ತಿಳಿಯೋಣ. ಹಾಗೆ ಎಲ್ಲರಿಗೂ ಈ ವಿಡಿಯೋಗೆ ಪ್ರೀತಿಯ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಶ್ರೀ ಏಕನಾಥೇಶ್ವರಿ ದೇವಸ್ಥಾನದ ಕಾರ್ಯದರ್ಶಿಗಳು ನರಸಿಂಹ ದೇವಾಡಿಗ ಸರ್ ಅವರು. ಅವರೊಂದಿಗೆ ಮಾತಾಡೋಣ, ಅದೇ ರೀತಿ ಆ ದೇವಾಲಯದ ಬಗ್ಗೆ ಬಹಳಷ್ಟು ತಿಳಿಯೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ಸರ್. ಏಕನಾಥೇಶ್ವರಿ ದೇವಸ್ಥಾನದ ಬಗ್ಗೆ, ಕಟ್ಟಿದ ಬಗ್ಗೆ ಒಂದೆರಡು ಮಾತು ಸರ್.
ಹೀಗೆ ದೇವಸ್ಥಾನ ಆಗಬೇಕಂತೇಳಿ ಸುಮಾರು 27 ವರ್ಷದಿಂದ ಒಂದು ಪ್ರಯತ್ನ. ಆ ಪ್ರಯತ್ನಕ್ಕೆ ನಾವು ತುಂಬ ಜನ ಬಂದು ಇಲ್ಲಿ ಬಂದಿದ್ದೇವೆ. ಆ ಪ್ರಯತ್ನ ಮಾಡಿಕೊಂಡ ಅದೇ ರೀತಿಯಲ್ಲಿ ತುಂಬ ಸಂಘ ಸಂಸ್ಥೆಯವರು ಎಲ್ಲರೂ ಬಂದು ಆ ದೇವಸ್ಥಾನ ಮಾಡಬೇಕು. ಏನೋ ಒಂದು ಕಾಕತಾಳೀಯಂತೆ ನಮಗೆ ಆ ಒಂದು ಸಂದರ್ಭ ಒದಗಿ ಬಂತು. ಬೇರೆ ಬೇರೆ ಪ್ರಶ್ನೆ ಬರುವಾಗ ಈ ಬಾರಿ ದೇವಸ್ಥಾನ ಆಗ್ತದೆ ಅಂತೇಳಿ ಅದಕ್ಕೆ ನಾವು ಅದಕ್ಕೆ ಸರಿಯಾಗಿ ಅದಕ್ಕೆ ಪ್ರಶ್ನೆ ಇಟ್ಟಾಗ ಅದು ಆಗ್ತದೆ, ನೀವು ಅಲ್ಲಿ ಮಾಡ್ಬೋದು ಮೂಲ ಸ್ಥಳದಲ್ಲಿ. ಆ್ಯಕ್ಚುಲಿ ನಮ್ಮದು ಇಲ್ಲಿ ಯಾವುದೇ ಒಂದು ಮಾಡೋದೊಂದು ಉದ್ದೇಶ ನಮ್ಮ ಹತ್ರ ಇರಲಿಲ್ಲ, ನಾವು ಸ್ಥಳ ಕೂಡ ಇರಲಿಲ್ಲ. ನಾವು ಅಲ್ಲಿ ಮೂಲ ಜಾಗದಲ್ಲಿ ಒಂದು ಗುಡಿ ಮಾತ್ರ ಮಾಡೋದು ಅಂತೇಳಿ ಪ್ರಥಮ ಪ್ರಾರ್ಥನೆ ಮಾಡಿಕೊಂಡು ನಾವು ಅಷ್ಟಮಂಗಲ ಪ್ರಶ್ನೆ ಇಟ್ಕೊಂಡು ಅದ ನಂತರ ಬೇರೆ ಬೇರೆ ಹಂತದಲ್ಲಿ ಪ್ರಚಾರ ಸಮಿತಿ ಮಾಡಿಕೊಂಡು ಅದ ನಂತರ ಅಷ್ಟಮಂಗಲ ಸಮಿತಿ ಎಲ್ಲ ಮಾಡಿದ್ದೇವೆ. ಬೇರೆ ಬೇರೆ ಸಮಿತಿ ಮಾಡಿಕೊಂಡು ನಾವು ಇಲ್ಲಿ ಮತ್ತೆ ಅದೇ ಒಂದು ಪ್ರದೇಶದಲ್ಲಿ ಇಲ್ಲಿ ಖಾಲಿ ಜಾಗ ಇತ್ತು. ಇದು 72% ಜಾಗ ಖಾಲಿ ಇತ್ತು. ಆ ಜಾಗವನ್ನು ನಾವು ಪಡ್ಕೊಳ್ಳಿಕ್ಕೆ, ಏಕೆಂದರೆ ಇದು ಈ ಜಾಗ ಬೇರೆ ಯಾರಿಗೆ ಒಂದು ವಾಸ್ತವ್ಯಕ್ಕೆ ಅನುಕೂಲವಾದ ಜಾಗ ಅಲ್ಲ.
ಅಲ್ಲ.
ಆ ದೇವಸ್ಥಾನಕ್ಕೆ ಆಗಲಿ ಇಲ್ಲ ಯಾವುದು ಮಂದಿರಕ್ಕಾಗಲಿ ಆದ ಒಂದು ಅಂದರೆ ಅದಕ್ಕಾಗಿ ತೆಗೆದಿಟ್ಟ ಜಾಗದ ಟೈಪ್ ಇತ್ತು, ಯಾರಿಗೆ ಪರಭಾರೆ ಆಗಲಿಲ್ಲ.
ಮೀಸಲಿಡಬೇಕು.
ಅದೇ ಆ ಜಾಗವನ್ನು ನಾವು ನೋಡುವಾಗ ನಮಗೆ ಇಷ್ಟು ರೇಟ್ ಕೊಡ್ತಾರೆ ಅಂತೇಳಿ ಅದನ್ನು ನಾವು ಮೂರು ಜನರು ಇದ್ದಾರೆ, ಅದರಲ್ಲಿ ಮೂರು ಜನರ ಹತ್ರ ನಾವು ಜಾಗವನ್ನು ಪಡ್ಕೊಂಡಿದ್ದೇವೆ.
ಆಗಲಿಲ್ಲ.
72 ಸೆನ್ಸ್ ಜಾಗ ಕೂಡ ದೇವಸ್ಥಾನ ತಗೊಂಡು ಇಲ್ಲೇ ಒಂದು ದೇವಸ್ಥಾನ ಮಾಡಬೇಕು ಉದ್ದೇಶದಿಂದ ನಮ್ಮ ಸಮಿತಿಯವರೆಲ್ಲ ಸೇರಿಕೊಂಡು, ಟ್ರಸ್ಟ್ನವರು ಸೇರಿಕೊಂಡು ಎಲ್ಲ ಒಂದು ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಅದೇ ದೇವಸ್ಥಾನ ಆಗಿ ಎಲ್ಲ ಧರ್ಮಸ್ಥಳ ಹೆಗಡೆಯವರು ಬಂದಿದ್ದಾರೆ, ಅವರ ಸಹಾಯ ಸಿಕ್ಕಿದೆ ನಮಗೆ. ಮತ್ತು ನಮ್ಮ ಇತ್ತೀಚೆಗೆ ನಮ್ಮನ್ನು ಅಗಲಿದ ನಮ್ಮ ಸ್ವಾಮೀಜಿ
ಪೇಜಾವರ
ಪೇಜಾವರ ಮಠ ಸ್ವಾಮೀಜಿ ಕೂಡ ಬಂದಿದ್ದಾರೆ. ಅವರು ಕೊನೆಯ ಹಂತದಲ್ಲಿ ನಮ್ಮಲ್ಲಿ ಕೂಡ ಬಂದು ಆಶೀರ್ವಾದ ಮಾಡಿದ್ದಾರೆ. ಹಾಗೆ ಇಂದಿಗೆ ದೇವಸ್ಥಾನ ನಾವು ಲೋಕಾರ್ಪಣೆ ಮಾಡಿ 7 ವರ್ಷ ಆಗಿದೆ.
7 ವರ್ಷ ಆಗಿದೆ.
7 ವರ್ಷದಲ್ಲಿ ಕೂಡ ನಾವು ದೇವಾಡಿಗ ಒಂದು ದೇವಸ್ಥಾನ ಅಂತ ನಾವು ಎಲ್ಲಿ ಕೂಡ ನಾವು ಹೇಳ್ತಿರಲ್ಲ, ಸಾರ್ವಜನಿಕ ದೇವಸ್ಥಾನ ಮೂಡಿ ಬರ್ತಾ ಉಂಟು. ಹಲವಾರು ಜನಗಳು ಅಲ್ಲಿ ಬೇರೆ ಬೇರೆ ಸಮಾಜವರು ಕೂಡ ಬಂದು ತಮ್ಮ ಸೇವೆಯನ್ನು ಕೊಡ್ತಾ ಇದ್ದಾರೆ.
ಹೌದು.
ಸಾರ್ವಜನಿಕ ದೇವಸ್ಥಾನ ರೂಪುಗೊಳ್ತಾ ಇದೆ. ಮತ್ತು ಅದಕ್ಕೆ ಸರಿಯಾಗಿ ನಮ್ಮ ಈಗಿನ ಒಂದು ಅರ್ಚಕ ವೃಂದದವರು ಕೂಡ ಒಂದು ಹುರುಪಿನಿಂದ ಬಂದವರನ್ನು ಒಳ್ಳೆ ರೀತಿಯಲ್ಲಿ ಮಾತಾಡಿಸಿಕೊಂಡು ಒಳ್ಳೆ ರೀತಿಯಲ್ಲಿ ಕೂಡ ಈ ಒಂದು ಬಂದವರನ್ನು ಸುಧಾರಿಸಿಕೊಂಡು ಹೋಗ್ತಾ ಇದ್ದಾರೆ.
ಹೌದು.
ಹಾಗೆ ನಾವು ದೇವಸ್ಥಾನ ಪ್ರಾರಂಭದಿಂದ ಕೂಡ ಒಬ್ಬ ಮಹನೀಯರು 45 ದಿವಸದೊಂದು ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿದ್ರು. ಆದ ನಂತರ ಅದು ನಾವು ಅದು ನಿರಂತರವಾಗಿ ಕೊರೋನಾ ಸಮಯದಲ್ಲಿ ಸರ್ಕಾರದ ಒಂದು ನಿರ್ಬಂಧದ ಮೇರೆಗೆ ನಾವು ಒಂದು ವರ್ಷ ನಾವು ಕೊರೋನಾ ಇದರಲ್ಲಿ ಮಾಡಲಿಲ್ಲ. ಆದ ನಂತರ ಪ್ರತಿ ದಿವಸ ಕೂಡ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿದ್ದೇವೆ.
ಮಾಡಲಿಲ್ಲ. ಹೌದು.
ಅನ್ನ ಸಂತರ್ಪಣೆ ಕೂಡ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ತಮ್ಮ ಸೇವೆಯನ್ನು ಕೊಡಲಿಕ್ಕೆ ಅಂದರೆ ಅವರ ಮದುವೆ ದಿವಸ ಆಗಲಿ, ಅವರ ಹುಟ್ಟಿದ ದಿವಸ ಆಗಲಿ, ಮನೆ ಗೃಹ ಪ್ರವೇಶ ಆಗಲಿ, ಇಂಥ ದಿವಸದಲ್ಲಿ ದೇವಸ್ಥಾನದ ಒಂದು ಬಂದ ಸಾರ್ವಜನಿಕರಿಗೆ ಒಂದು ಅನ್ನ ಸಂತರ್ಪಣೆ ಮಾಡುವ ಒಂದು ಸೌಭಾಗ್ಯ ಅವರಿಗೂ ಅದನ್ನು ನೋಡೋ ಸೌಭಾಗ್ಯ ನಮಗೂ ಸಿಕ್ಕಿದೆ.
ಹೌದು. ಹೌದು ಹೌದು.
ಹಾಗೆ ತುಂಬ ಜನ ಬರ್ತಾ ಇದ್ದಾರೆ. ತಿಂಗಳಿಗೆ ಒಂದು 10-20 ಜನ ಕೂಡ ಭಕ್ತಾಭಿಮಾನಿಗಳು ಅನ್ನ ಸಂತರ್ಪಣೆ ಕೊಡ್ತಾ ಇದ್ದಾರೆ.
ಬರ್ತದೆ.
ಅದೊಂದು ಯಶಸ್ಸು ನಡೀತಾ ಉಂಟು.
ಕೊಡ್ತಾ ಇದ್ದಾರೆ.
ಹಾಗೆ ಶಾಶ್ವತ ಪೂಜೆ ಮತ್ತು ಬೇರೆ ಬೇರೆ ಅನ್ನ ನಿಧಿ ಕೂಡ ನಾವು ಮಾಡ್ತಿದ್ದೇವೆ.
ಹೌದು. ಹೌದು.
ಶಾಶ್ವತ ಪೂಜೆ ಕೂಡ ಹಾಗೆ ನಿರಂತರ ಒಂದು ಅದೊಂದು ಬೇಕಾದ ಒಂದು 50 ಜನ ನಾವು ಒಟ್ಟು ಮಾಡಿಕೊಂಡು ಅದರ ಬಡ್ಡಿಯಿಂದ ದೇವಸ್ಥಾನ ನಡೀಲಿಕ್ಕೆ ಸಾಧ್ಯವಾಗುವ ರೀತಿಯ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ.
ಮಾಡಿ ವ್ಯವಸ್ಥೆ
ಎಲ್ಲ ನಮ್ಮ ಟ್ರಸ್ಟ್ನವರು ಕೂಡ ಅದಕ್ಕೆ ಒಳ್ಳೆಯ ಸಹಾಯ ಮಾಡ್ತಾ ಇದ್ದಾರೆ.
ಮಾಡ್ತದೆ.
ನಾವು ಸ್ವತಃ ನಿಂತುಕೊಂಡು ನಾವು ಒಂದು ಕಾರ್ಯಕ್ರಮ ಎಲ್ಲ ಅದು ನಡೆಸಿಕೊಟ್ಟಿದ್ದೇವೆ.
ನಡೆಸಿಕೊಟ್ಟಿದೆ. ಹೌದು.
ಯಾಕಂದರೆ ನಾವು ಕೂಡ ಸಿವಿಲ್ ಕಾಂಟ್ರಾಕ್ಟರ್ ಆಗಿಕೊಂಡು ನಮಗೆ ಎಲ್ಲ ಫೀಲ್ಡಲ್ಲಿ ಒಂದು ಅನುಭವ ಇರಲಿಕ್ಕೆ ಹೋಗಿ ನಮಗೆ ಆದಷ್ಟು ಶೀಘ್ರದಲ್ಲಿ ಈ ದೇವಸ್ಥಾನ ಆಗಲಿಕ್ಕೆ ತುಂಬ ಸಹಾಯವಾಯಿತು.
ಹಾಂ ಹೌದು ಹೌದು. ಖಂಡಿತ.
या देवी सर्वभूतेषु तुष्टिरूपेण संस्थिता ನಮಸ್ತಸ್ಯೈ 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 ನಮೋ ನಮಃ.
ಆತ್ಮೀಯ ಇಂದು ನಮ್ಮೊಂದಿಗೆ ಶ್ರೀ ಏಕನಾಥೇಶ್ವರಿ ದೇವಸ್ಥಾನದ ಅರ್ಚಕರು ನೀಲಕಂಠ ಮರಡಿ ಅವರಿದ್ದಾರೆ. ಅವರು ಒಂದೆರಡು ಮಾತನಾಡಲಿಕ್ಕೆ. ಸರ್, ಹಿಂದೆ ದಿನನಿತ್ಯ ಬಹಳಷ್ಟು ವಿಷಯನ ಟ್ರಸ್ಟಿ ಅವರು ಹೇಳಿದ್ದಾರೆ. ದಿನನಿತ್ಯ ಜರುಗುವಂಥ ಕೆಲಸ ಕಾರ್ಯಗಳು, ಅದ್ರ ಬಗ್ಗೆ ಒಂದೆರಡು ಮಾತು ಸರ್.
ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಕಾಲಕ್ಕೆ ಪೂಜೆ ಶುರುವಾಗುತ್ತೆ. ಹಾಗೆ ತಾಯಿಗೆ ವಿಶೇಷವಾಗಿ ರುದ್ರಾಭಿಷೇಕ, ಹಾಗೆ ಎಳನೀರು ಅಭಿಷೇಕ, ಹಾಗೆ ಶುದ್ಧೋದಕ ಸ್ನಾನಾಭಿಷೇಕ, ಹಾಗೆ ಪೂಜೆ ಮಂಗಳಾರತಿ ಎಲ್ಲ ಆಗುವಾಗ ಒಂದು 7 ಗಂಟೆ ಆಗ್ತದೆ. ಹಾಗೆ ತಾಯಿಗೆ ವಿಶೇಷವಾಗಿ ಅವಳಿಗೆ ಬೇಕಾಗುವಂಥ ಉಡುಗೆ ತೊಡುಗೆಗಳು, ಆಭರಣ ಇತ್ಯಾದಿಗಳು, ಹಾಗೆ ಅಲಂಕಾರ ಭರಿತಳಾಗಿ ಆ ಜಗನ್ಮಾತೆ ಆದಿಶಕ್ತಿ. ಯಾಕಂದರೆ ಎಲ್ಲವೂ ಆ ಶಿವನ ಶಕ್ತಿಯಿಂದಲೇ ಎಲ್ಲ ಭೂಮಿಗೆ ಬಂದು ಭಕ್ತರನ್ನು ಸಲುವಂಥ ಆ ಒಂದು ತಾಯಿ ಜಗನ್ಮಾತೆ. ಹಾಗೆ ಅವಳಿಗೆ ಏಕನಾಥೇಶ್ವರಿ ಅಂತೇಳಿ ನಾಮಾಂಕಿತ ಹಿಂದಿನವರು ಮಾಡಿದ್ದಾರೆ. ಅದೇ ಪ್ರಕಾರ ಅವಳನ್ನು ಆರಾಧನೆ ಮಾಡಿಕೊಂಡು ಸದಾ ನಾನೀಗ 2 ವರ್ಷದಿಂದ ನಾನಿಲ್ಲಿ ಆರಾಧನೆ ಮಾಡ್ತಾ ಇದ್ದೆ. ಹಾಗೆ ತನ್ಮೂಲಕವಾಗಿ ಭಕ್ತಾದಿಗಳು ತುಂಬ ಇಷ್ಟಾರ್ಥಗಳನ್ನು ಆ ತಾಯಿಯಿಂದ ಅನುಗ್ರಹಿಸ್ಕೊಂಡು ಹೋಗ್ತಿದ್ದಾರೆ. ಹಾಗೆ ಸಂತಾನ ಭಾಗ್ಯಕ್ಕಾಗಿ ಎಲ್ಲ ಕೇಳಿಕೊಂಡು ಆ ತಾಯಿಯ ಅನುಗ್ರಹದಂತೆ ಎಲ್ಲ ಹೋಗ್ತಿದ್ದಾರೆ. ಹಾಗೆ ಇತ್ತೀಚೆಗೆ ನಡೆದಂಥ ಒಂದು 6 ತಿಂಗಳ ಹಿಂದೆ ನಡೆದಂಥ ಒಂದು ಘಟನೆ, ಇಲ್ಲೇ ಅಲ್ತಾರ್ ಅಂತೇಳಿ ಅವರು ಶೆಟ್ಟರು, ಹಾಗೆ ಅವರ ಹೆಂಡತಿಗೆ ಒಂದು 14 ವರ್ಷ ಆಯ್ತಂತೆ. ಅವರು ನೆಲದಲ್ಲಿ ಮಲ್ಕೊಂಡಿದ್ದಾರೆ ಚಾಪೆಯಲ್ಲಿ. ಹಾಗೆ ಅವರಿಗೆ ಏಳು ಗತಿ ಇಲ್ಲ. ಹಾಗಾಗಿ ಆ ತಾಯಿಯನ್ನು ಆರಾಧನೆ ಮಾಡಿ ಒಂದು 6 ತಿಂಗಳ ಹಿಂದೆ ಬಂದು ಕೇಳಿಕೊಂಡಾಗ ಆ ತಾಯಿಯ ಪ್ರಸಾದದಂತೆ ಅವರಿಗೆ ಅನುಗ್ರಹ ಆಗಿ ಈಗ ಒಂದು ವಾಕರಲ್ಲಿ ನಡ್ಕೊಂಡು ನಡೀತಿದ್ದಾರೆ.
ಓಹೋ.
ಇದು ವಿಶೇಷತ, ಆ ಮಹಿಮೆ ಎಲ್ಲ ಜಗನ್ಮಾತೆ ಸಲ್ಲುವಂಥ. ನಾನೇನು ಒಂದು ಇಲ್ಲಿ ಅವಳನ್ನು ಆರಾಧನೆ ಮಾಡ್ಬೋದಷ್ಟೇ ಬಿಟ್ಟರೆ ಅವಳ ಅನುಗ್ರಹಕ್ಕೆ ನಾವು ಪಾತ್ರ ಬಿಟ್ಟರೆ ಆ ತಾಯಿಯ ಅನುಗ್ರಹ ಎಲ್ಲರಿಗೂ ಸಿಕ್ಕಲಿ.
ಹೌದು ಹೌದು. ಹೌದು.
ಹಾಗೆ ಸದಾಕಾಲ ಈ ಕ್ಷೇತ್ರ ಅಭಿವೃದ್ಧಿ ಆಗಲಿ, ಬಂದ ಭಕ್ತರ ಇಷ್ಟಾರ್ಥವನ್ನು ಅವಳು ಪೂರೈಸಲಿ ಅಂತೇಳಿ ತಾಯಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳಿ.
ಖಂಡಿತ ಖಂಡಿತ. ತ್ರಿಕಾಲ ಪೂಜೆ ಅಲ್ಲ ಸರ್ ಇಲ್ಲಿ?
ತ್ರಿಕಾಲ
ತ್ರಿಕಾಲ ಪೂಜೆ ಆಗಲಿ ಸರ್. ನೀವು 2 ವರ್ಷದಿಂದ ಮಾಡ್ತಾಯಿದ್ದೀರಿ ಬಹಳಷ್ಟು.
2 ವರ್ಷದಿಂದ ಮಾಡಿ.
ಆಗಲಿ ಸರ್, ಬಹಳ ಖುಷಿ ಆಯಿತು.
ಸರಿ,
ನಿಮಗೆ ನಮ್ಮ ಚಾನಲ್ ಪರವಾಗಿ ಪ್ರೀತಿ ಧನ್ಯವಾದ ಸರ್.
ನಮಸ್ಕಾರ.
ಖ್ಯಾತೆ ತಥೈವ ಕೃಷ್ಣಾಯೇ ಧೂಮ್ರಾಯೇ ಸತತಂ ನಮಃ. ಭೋ ಪಂಚದುರ್ಗೆ ಆಪದಂ ಮೇ ನಾಶಯ ನಾಶಯ, ಸಂಪದಂ ಮೇ ಪ್ರಾಪಯ ಪ್ರಾಪಯ, ಸಕಲ ಮನೋರಥಾನ್ ಸಾಧಯ ಸಾಧಯ ಸ್ವಾಹ. ಶ್ರೀ ಪಂಚದುರ್ಗಾಯೇ ನಮಃ.
ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ನಮ್ಮೂರಿನ ಬಾರ್ಕೂರಿನ ಶ್ರೀ ಏಕನಾಥೇಶ್ವರಿ ದೇವಸ್ಥಾನ ಟ್ರಸ್ಟಿ ಹಾಗೂ ವೈಸ್ ಪ್ರೆಸಿಡೆಂಟ್ ಬಿ ಜನಾರ್ದನ ದೇವಾಡಿಗ ಅವರು. ಅವರೊಂದಿಗೆ ಮಾತನಾಡೋಣ, ದೇವಾಲಯದ ಬಗ್ಗೆ ತಿಳಿಯೋಣ, ಇತಿಹಾಸವನ್ನು ತಿಳಿಯೋಣ. ಸರ್ ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ಸರ್. ಏಕನಾಥೇಶ್ವರಿ ದೇವಸ್ಥಾನ ಬಹಳಷ್ಟು ವರ್ಷಗಳ ಹಿಂದೆ ಇರಲಿಲ್ಲ. ಅದು ಆ ನಂತರ ಬಾರ್ಕೂರಲ್ಲಿ ಏನೋ ಒಂದು ಸೂಚನೆ ಕಂಡು ಬಂದು ನೀವು ನಿಮ್ಮ ದೇವಾಡಿಗ ಸಮಾಜ ಬಾಂಧವರು ನಿರ್ಮಿಸಿದಂಥ ದೇವಸ್ಥಾನ. ಆ ದೇವಸ್ಥಾನದ ಬಗ್ಗೆ ತಿಳಿಯುವಂಥ ಕುತೂಹಲ ನಮಗೆ. ಹಾಗೆ ನೀವು ಆ ದೇವಸ್ಥಾನದ ಹಿನ್ನೆಲೆ ತಿಳಿಸಿ ಸರ್. ಅದೇ ರೀತಿ ದೇವಸ್ಥಾನ ಕಟ್ಟಿದ ಬಗ್ಗೆ, ಅದೇ ರೀತಿ ದೇವಸ್ಥಾನದ ಪೂಜಾ ವಿಧಿ ವಿಧಾನಗಳ ಬಗ್ಗೆ ಒಂದೆರಡು ಮಾತು.
ಶ್ರೀ ಏಕನಾಥೇಶ್ವರಿ ದೇವಸ್ಥಾನ ಬಾರ್ಕೂರು, ಇದು ಇಂದು ನಿನ್ನೆಯದಲ್ಲ, ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ.
ಹ್ಞೂ ಹ್ಞೂ
ಮುಖ್ಯವಾಗಿ ಹೇಳಬೇಕಂದ್ರೆ ಬಾರ್ಕೂರಿನಲ್ಲಿ ಆಳಪ್ಪ ವಂಶದವರು ಸುಮಾರು 7 ಶತಮಾನಗಳ ಕಾಲ ಆಳಿದ್ದಾರೆ. ಬಾರ್ಕೂರು ಹಿಸ್ಟ್ರಿನ ಸ್ವಲ್ಪ ಹೇಳಬೇಕಾಗುತ್ತೆ ಈ ವಿಷಯದಲ್ಲಿ. ಅವರಿಗಿಂತ ಮುಂಚೆ ಬಾರ್ಕೂರಿನಲ್ಲಿ ಆಳಿದವರು ಶಾಂತರ ಅರಸರು. ಅವರು ಹುಂಚದಿಂದ ಬಂದಂಥ ಅರಸರು. ಬಾರ್ಕೂರನ್ನ ರಾಜಧಾನಿಗೆ ಮಾಡಿಕೊಂಡು ಆಳ್ತಾ ಇದ್ರು. ಅವರು ಇವರಿಗೆ ಆಳುಪರಿಗೆ ಅದು ಇದಾಗಿದ್ದರು, ಏನು ಸಾಮಂತರಾಗಿದ್ದರು. ಸಾಮಂತರಾಗಿದ್ದುಕೊಂಡು ಆಳ್ತಾ ಆಳ್ತಾ ಇದ್ರು. ಅದೇ ಸಂದರ್ಭದಲ್ಲಿ ಏನಾಗಿದೆ, ಉದ್ಯಾವರ ಆಳುಪರ ರಾಜಧಾನಿ ಆಗಿತ್ತು. ಸುಮಾರು 200 ವರ್ಷಗಳ ಕಾಲ ಉದ್ಯಾವರ ರಾಜಧಾನಿ ಆಗಿತ್ತು. ಉದ್ಯಾವರದಲ್ಲಿ ಅಂತಃಕಲಹ ಶುರುವಾಗಿ ಬಾರ್ಕೂರನ್ನ ರಾಜಧಾನಿಗೆ ಬದಲಾಯಿಸ್ತಾರೆ. ಯಾಕಂದರೆ ಈ ಸಾಮಂತ ಅರಸರಾಗಿದ್ದ ಇವರು ವಂಶದ ಅರಸರು ಅವರಿಗೆ ಬಿಟ್ಕೊಟ್ಟಿದ್ದಾರೆ. ಅಲ್ಲಿಂದ 7 ಶತಮಾನಗಳ ಕಾಲ ಬಾರ್ಕೂರು ಆಳುಪರ ರಾಜಧಾನಿಯಾಗಿ ಮುಂದುವರ್ಕೊಂಡು ಬಂದಿದೆ. ಈ ಹುಂಚದ ಅರಸರ ಶಾಂತರ ಅರಸಿದಾರಲ್ಲ, ಅವರಲ್ಲಿ ಸಿಂಹಾಸನ ಗುಡ್ಡೆ ಇದೆ, ಬಾರ್ಕೂರು ಸಿಂಹಾಸನ ಗುಡ್ಡೆ. ಅದು ಬಾರ್ಕೂರಿನ ಪ್ರಥಮ ಅರಮನೆ. ಆ ಅರಮನೆಯ ಮುಂಭಾಗದ ಏಕನಾಥೇಶ್ವರಿ ದೇವಸ್ಥಾನ ಇದೆ. ಅದನ್ನು ಪೂಜೆ ಮಾಡ್ಕೊಂಡು ಬಂದಿದ್ದವರು ದೇವಾಡಿಗ ಸಮಾಜದವರು. ಅಂದರೆ ಇದು ಸುಮಾರು 1000 ವರ್ಷಗಳ ಮೇಲೆ ಇತಿಹಾಸ ಇದೆ. ನಿಮಗೆ ಗೊತ್ತಿದೆ, ಆಳುಪ ಅರಸರು ಇಲ್ಲಿ ಶುರು ಮಾಡಿದ್ದು ಇವ್ರ ಕಾಲದಲ್ಲಿ, ಯಾರ ಕವಿ ಆಳುಪೇಂದ್ರನ ಕಾಲದಲ್ಲಿ ಶುರು ಮಾಡಿದ್ದು. ಅಲ್ಲಿಂದ ಈಚೆ ಈ ದೇವಸ್ಥಾನ ನಿರಂತರವಾಗಿ ಸಾಗ್ತಾ ಇತ್ತು. ದುರದೃಷ್ಟವಶಾತ್ತು ಬರ್ತಾ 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 ನಿಮಗೆ ಗೊತ್ತಿದೆ ಬಾರ್ಕೂರು ಯಾವ ರೀತಿ ಇದಾಯ್ತಂತ. ಇದೇ ನಮ್ಮವರು ಸ್ವಲ್ಪ ಬೇಡದೇ ಇರೋ ಇದನ್ನೆಲ್ಲ ಇದು ಮಾಡಿಕೊಂಡು ಇದನ್ನು ಭೂಮಿನ ಅಡಮಾನ ಮಾಡಿದ್ದಾರೆ. ಅಡಮಾನ ಮಾಡಿರೋ ದಿನಾಂಕ 6/6/1855. ಅಡಮಾನ ಮಾಡಿದ್ದು ಯಾರಿಗೆ ಅಂತಂದರೆ ಮಂಡಗದ್ದೆ ತಾಲೂಕಿನ ಮುತ್ತೂರು ಮಾಗಣೆಯ ಅಗ್ರಹಾರದಲ್ಲಿ ವಾಸವಾಗಿರೋ ನಾರಾಯಣ ಭಟ್ರ ಮಗ ಶ್ರೀನಿವಾಸ ಭಟ್ರಿಗೆ ಅಡಮಾನ ಮಾಡಿ ಕೊಟ್ಟಿದ್ದಾರೆ. ಅಲ್ಲಿಂದ ಇದನ್ನು ಬಿಡಿಸ್ಕೊಳ್ಳಿಕ್ಕಾಗಿಲ್ಲ ಇವರಿಗೆ. ಅದನ್ನು ಭಂಡಾರಕೇರಿ ಮಠದವ್ರಿಗೆ ಇವ್ರು ಯಾವಾಗ ಬಿಡಿಸ್ಕೊಳ್ಳಿಕ್ಕಾಗಿಲ್ಲ, ಅವ್ರು ಏನು ಮಾಡಿದ್ರು, ಶ್ರೀನಿವಾಸ ಭಟ್ರು ನಮ್ಮ ಭಂಡಾರಕೇರಿ ಮಠ ಇದೆಯಲ್ಲ, ಬಾರ್ಕೂರು ಭಂಡಾರಕೇರಿ ಮಠ, ಅವರಿಗೆ ದಿನಾಂಕ 3/9/1959ರಲ್ಲಿ ಅವರಿಗೆ ಕೊಟ್ಬಿಟ್ಟಿದ್ದಾರೆ. ಅಡಮಾನ ಮಾಡಿ 1955ರ 59ರಲ್ಲಿ.
1959. 59ರಲ್ಲಿ.
ಅದಾದ ಅಡಮಾನ ಮಾಡಿದ ನಂತರ ಏನಾಗಿದೆ, ಸ್ವಲ್ಪ ಏನೋ ವ್ಯತ್ಯಾಸ ಆಗಿ ಇವರು ಬಿಡಿಸ್ಕೊಳ್ಳಿಕ್ಕೆ ಹೋಗಿದ್ದಾರೆ, ಅದು ಆಗಿಲ್ಲ, ಕೇಸ್ಗಳಾಗಿದೆ. ಕೇಸ್ಗಳಾಗಿ ಸುಮಾರು 65 ವರ್ಷಗಳ ಕಾಲ ಕೇಸ್ ನಡೆದಿದೆ. ಮದ್ರಾಸ್ ಹೈಕೋರ್ಟ್ ತನಕ ಹೋಗಿದೆ. ಹೈಕೋರ್ಟ್ ತನಕ ಹೋಗಿ ಕೊನೆಗೆ ಅದನ್ನು ಆಗ ಬಾರ್ಕೂರು ತಾಲೂಕಾಗಿತ್ತು. ತಾಲೂಕು ಮರುವಿಂಗಡಣೆ ಆದ ನಂತರ ಇದ್ರ ಬಗ್ಗೆ ನಾನು ಹೇಳಬೇಕಂದ್ರೆ 1799ರಲ್ಲಿ 4ನೇ ಮೈಸೂರು ಮಹಾಯುದ್ಧ ಆಯ್ತು. ಆಗ ಬ್ರಿಟಿಷರು ಇದನ್ನು ವಶಪಡಿಸ್ಕೊಳ್ತಾರೆ, ನಮ್ಮ ಕೆನರಾ ಜಿಲ್ಲೆಯನ್ನು ವಶಪಡಿಸ್ಕೊಳ್ತಾರೆ. ವಶಪಡಿಸಿಕೊಂಡು ಈ ಬಾರ್ಕೂರಿನ ಆಡಳಿತಾತ್ಮಕ ದೃಷ್ಟಿಯಿಂದ ಒಂದೇ ಒಂದು ತಾಲೂಕು ಮಾಡ್ತಾರೆ, ಅದು ಬಾರ್ಕೂರು ತಾಲೂಕು. ತಾಲೂಕು ಮರುವಿಂಗಡಣೆ ಆದ ತಕ್ಷಣ ಏನಾಗುತ್ತೆ, 5 ತಾಲೂಕು ರಚನೆ ಆಗುತ್ತೆ. ಬಾರ್ಕೂರು ತಾಲೂಕಿನಿಂದ ಹೊರಟೋಗುತ್ತೆ, ತಾಲೂಕು ಕೇಂದ್ರ ಆಗಿರಲ್ಲ. ಆಮೇಲೆ ಬಾರ್ಕೂರಿನ ಪತನ ಅಲ್ಲಿಂದಲೇ ಶುರುವಾಗಿದ್ದು ಅಂತ ಕಾಣುತ್ತೆ. ಆಗ ಆ ಪತನ ಶುರುವಾದ ನಂತರ ಈ ಕೇಸೆಲ್ಲಾಗಿದೆ ಕುಂದಾಪುರ ತಾಲೂಕಾಯಿತು. ಕುಂದಾಪುರ ತಾಲೂಕು ಬಂದ ಹೈಕೋರ್ಟ್ನಿಂದ ಮಂಗಳೂರಿಗೆ ಬಂದು ಮಂಗಳೂರಿಂದ ಮತ್ತೆ ಕುಂದಾಪುರ ತಾಲೂಕು ಇದಾಗಿದೆ. ಕುಂದಾಪುರ ತಾಲೂಕಲ್ಲಿ ನಮ್ಮ ವಿರುದ್ಧ ಡಿಕ್ರಿ ಆಗಿದೆ. ಡಿಕ್ರಿ ಆದ ನಂತರ ಡಿಕ್ರಿ ಆದ ತಾರೀಖು ಕೂಡ 9/7/1925 ಕೋರ್ಟ್ನಲ್ಲೇ ಡಿಕ್ರಿ ಆಗಿರೋದು. ಅಲ್ಲಿಂದ ಆಚೆ ಪೂಜೆ ಪುನಸ್ಕಾರಗಳೆಲ್ಲ ನಿಂತು ಹೋಗಿದೆ. ನಮ್ಮವರೆಲ್ಲ ಬೇರೆ ಬೇರೆ ಕಡೆ ಹೊರಟೋಗಿದ್ದಾರೆ, ಕೆಲವರು ಇಲ್ಲೇ ಉಳ್ಕೊಂಡಿದ್ದಾರೆ. ಆದ ನಂತರ ಪೂಜೆ ಮಾಡೋರಿಲ್ಲ. ಪೂಜೆ ಮಾಡೋರು ಯಾವಾಗ ಪೂಜೆ ಮಾಡೋರಿಲ್ಲ, ಅಲ್ಲಿ ಯಾರು ಕೇಳೋರು ಯಾರು ಇರಲಿಲ್ಲ. ಅದನ್ನು ಕ್ರಮೇಣವಾಗಿ ಕೆಲವರನ್ನು ಆಕ್ರಮಣ ಮಾಡ್ಕೊಂಡಿದ್ದಾರೆ. ಈಗಲೂ ಗೌರ್ಮೆಂಟ್ ಹೆಸರಲ್ಲಿ ಇದ್ರೂ ಕೂಡ ಅದನ್ನು ಆಕ್ರಮಣ ಮಾಡ್ಕೊಂಡಿದ್ದಾರೆ. ಆಕ್ರಮಣ ಮಾಡಿ ಗುಡಿನೇ ಸ್ಮ್ಯಾಶ್ ಮಾಡಿದ್ದಾರೆ. ಈ ಗುಡಿನ ನಾವೆಲ್ಲ ಚಿಕ್ಕದಿರೋ ನೋಡಿದ್ವಿ, ಏಕನಾಥೇಶ್ವರಿ ಗುಡಿಯನ್ನು ಚಿಕ್ಕದಿರೋ ನಾವು ನೋಡಿದ್ವಿ. ಸುಮಾರು 1974ರಲ್ಲಿ ನಮ್ಮ ಈ ಹೊಸಳದಲ್ಲಿರ್ತಕ್ಕಂಥ ಒಬ್ಬರು ಬ್ರಾಹ್ಮಣರು ಅವರ ಪುರೋಹಿತಿಗೆಯಲ್ಲಿ ಆ ಗುಡಿನ ಸ್ಮ್ಯಾಶ್ ಮಾಡಿ ಕಂಪ್ಲೀಟ್ ಅಲ್ಲೊಂದು ಅಶ್ವತ್ಥದ ಮರ ನೆಟ್ಟಿದ್ದಾರೆ. ಈಗ ಅಶ್ವತ್ಥದ ಮರ ದೊಡ್ಡ ಬೃಹದಾಕಾರಕ್ಕೆ ಬೆಳೆದಿದೆ. ಇದು ಅಲ್ಲಿಂದ ಆಚೆ ಇದು ಮಾಡ್ಲಿಕ್ಕೆ ಆಗಿಲ್ಲ. ನಮ್ಮವರೆಲ್ಲ ಸೇರಿಕೊಂಡು ಇದನ್ನ ಏನಾದರೂ ಮಾಡಿ ಇದು ಮಾಡಬೇಕು ಅನ್ನೋ ಕಾರಣದಿಂದ ಅಷ್ಟಮಂಗಲ ಪ್ರಶ್ನೆ ಹಾಕಿದ್ವಿ. ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡು ಬಂದ ವಿಷಯ ಏನಂದ್ರೆ, ನೀವು ಮುಂದಕ್ಕೆ ಹೋಗಿ ದೇವಸ್ಥಾನ ಅದು ಆಟೋಮೆಟಿಕ್ ಆಗಿ ಆ ದೇವಿನೇ ಮಾಡ್ಕೊಳ್ತಾಳೆ, ಮುಂದಕ್ಕೆ ಹೋಗೋದು ಮಾತ್ರ ಕಲ್ತ್ಕೊಳ್ಳಿ ನೀವು ಅನ್ನೋ ಇದು ಕೊನೆ ಇದು ಬಂದಿದ್ದರಿಂದ ಅಲ್ಲಿ ಸೇರಿರೋ ಸಮಾನ ಮನಸ್ಕರೆಲ್ಲ ಸೇರಿಕೊಂಡು ಒಂದು ಏಕನಾಥೇಶ್ವರಿ ಪ್ರಚಾರ ಸಮಿತಿ ಅಂತ ಸ್ಟಾರ್ಟ್ ಮಾಡಿದ್ವಿ. ಅಷ್ಟಮಂಗಲ ಪ್ರಶ್ನೆ ಹಾಕಿದ್ದು 26/2013. ಆಮೇಲೆ ಶ್ರೀಧರ್ ಗೋರೆಯವರ ನೇತೃತ್ವ, ಧರ್ಮಸ್ಥಳ ಇದಿಲ್ವ, ಆ ಶ್ರೀಧರ್ ಗೋರೆಯವರ ನೇತೃತ್ವದಲ್ಲಿ ಹಾಕಿದ್ರು. ಆ ಇದರಲ್ಲಿ ಬಂದಿರತಕ್ಕಂಥ ಪ್ರಶ್ನೆಯಲ್ಲಿ ಸಮಾನ ಮನುಷ್ಯರೆಲ್ಲ ಸೇರಿ ಅವರ ಸೂಚನೆ ಪ್ರಕಾರನೇ ನಾವು ಒಂದು ಸಮಿತಿ ಮಾಡಿ ಪ್ರಶ್ನೆಯಲ್ಲಿ ಏನು ಚಿಂತನೆ ಬಂದಿದೆ ಆ ದೇವಿ ಮುಂದಕ್ಕೆ ನಡ್ಸ್ಕೊಳ್ತಾನೆ ಇದರಲ್ಲಿ ಆ ದೇವಿ ಮಹಾತ್ಮೆಯಿಂದ ಆಟೋಮೆಟಿಕ್ ಆಗಿ ಜನ ಸೇರೋಕೆ ಶುರು. ಜನ ಸೇರೋಕೆ ಶುರು, ಸಾವಿರಾರು ಗಟ್ಟಲೆ ಜನ ಸೇರೋಕೆ ಶುರು ಮಾಡಿದ್ರು. ನಾವು ಅಲ್ಲಿಂದ ಏನು ಮಾಡಿದ್ವಿ, ದೇವಸ್ಥಾನ ಬಿಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ವಿ. ಇಲ್ಲಿ ಜಾಗನ ಬಿಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟು ಸುಮಾರು ಸರಿ ಮಾತುಕತೆ ಎಲ್ಲ ನಡೆದು ಅದನ್ನು ದೇವಸ್ಥಾನ ಬಿಡಿಸ್ಕೊಳ್ಳಿಕ್ಕೆ ಆಗಿಲ್ಲ. ಕೊನೆಗೆ ಗಲಾಟೆ ಮಾಡಿದ್ರೆ ಆಗೋದಿಲ್ಲ, ಕೇಸ್ ಹಾಕಿದ್ರು ಆಗೋದಿಲ್ಲ, ಅದೆಲ್ಲ ತುಂಬ ಇದಾಗುತ್ತೆ. ಹಾಗಾಗಿ ನಾವೇನು ಮಾಡಿದ್ವಿ, ಇದೇ ಗ್ರಾಮದಲ್ಲಿ ಬೇರೆ ಸ್ಥಳ ತಗೊಂಡು ದೇವಸ್ಥಾನ ನಿರ್ಮಾಣ ಮಾಡುವಂತ ಮತ್ತೆ ಪುನಃ ಗೋರೆಯವರ ಹತ್ರ ಕೇಳಿದ್ವಿ. ಆ ಗೋರೆಯವರು ಮತ್ತೆ ಚಿಂತನೆ ನಡೆಸಿ, ಇಲ್ಲ ಪರವಾಗಿಲ್ಲ, ಅದೇ ಗ್ರಾಮದಲ್ಲಿ ಮಾಡಿದ್ರೆ ಏನೂ ತೊಂದರೆ ಆಗೋದಿಲ್ಲ, ನೀವು ಮುಂದಕ್ಕೆ ಹೋಗ್ಬೋದು ಅಂತ. ಅದಾದ ನಂತರ ನಾವು ಮತ್ತೆ ಸೆಕೆಂಡ್ ಒಪಿನಿಯನ್ ಕೇಳಿದ್ವಿ. ಸೆಕೆಂಡ್ ಒಪಿನಿಯನ್ ಕೂಡ ಅದೇ ಬಂತು, ನೀವು ಮುಂದಕ್ಕೆ ಹೋಗಿ ಅಂತ. ಅಲ್ಲಿಂದ ಶುರುವಾಗಿದ್ದಿದ್ದು ನಾವು ಮತ್ತೆ ನಿಲ್ಲಿಸಲಿಲ್ಲ.
ನಿರ್ಮಾಣ
ಸಮಿತಿ ಸ್ಟಾರ್ಟ್ ಮಾಡಿ ಮತ್ತೆ ಊರೂರು ತೆಗೆದ್ವಿ, ಊರೂರು ತೆಗೆದ್ವಿ, ಪ್ರತಿ ಮನೆ ಮನೆಗೂ ಭೇಟಿ ಕೊಟ್ಟಿದ್ವಿ. ಹೆಚ್ಚು ಕಡಿಮೆ 90% ದೇವಡಿಗರ ಮನೆಗೆ ಭೇಟಿ ಕೊಟ್ಟಿದ್ವಿ. ಎಲ್ಲರೂ ಕೂಡ ಹೇಳೋದು ಏನಂದ್ರೆ ದೇವಸ್ಥಾನ ಆಗ್ಲೇಬೇಕಂತ, ನಮ್ಮ ಕುಲದೇವಿ ಯಾರಂತ ಗೊತ್ತಿಲ್ಲ ಇದುವರೆಗೆ, ಈಗ ಆಗ್ಲೇಬೇಕನ್ನೋದೊಂದು ಇದಾಯ್ತು. ಆವಾಗ ಅಷ್ಟೊತ್ತಿಗೆ ಜನಕ್ಕೆಲ್ಲ ಒಂದು ಅಭಿಪ್ರಾಯ ಬಂತು, ಓ ಇವ್ರು ದೇವಸ್ಥಾನ ಮಾಡ್ತಾರೆ, ಇವ್ರ ಮುಂದಕ್ಕೆ ನಾವು ಇವ್ರ ಮೇಲೆ ವಿಶ್ವಾಸ ಇಡ್ಬೋದು ಅನ್ನೋ ಒಂದು ಅಭಿಪ್ರಾಯ ಬಂದು ಎಲ್ಲ ಜನರು ಸೇರೋಕೆ ಶುರು ಮಾಡಿದ್ರು. ಪ್ರತಿಯೊಂದು ಮನೆಗೆ ವಿಶೇಷ ಅಂತ ಇದು ಮಾಡಿದ್ವಿ. ಅದು ನಾವೇನು ಫಿಕ್ಸ್ ಮಾಡಿದ್ವಿ ಆ ಹಣ ಎಲ್ಲ ಕೊಟ್ಟರು. ಅದಲ್ಲದೆ ಒಂದು ಸಣ್ಣ ಜಾಗ ದಾನ ಮಾಡೋ ಸಾಕಷ್ಟು ಜನ ಇದ್ರು. 1.5 ಲಕ್ಷ ರೂಪಾಯಿ ಒಂದು ಸಣ್ಣ ಫಿಕ್ಸ್ ಮಾಡಿದ್ವಿ, ಅದು ಸಾಕಷ್ಟು ಜನ ಮಾಡಿದ್ರು. ಹಾಗೆ ಅದಕ್ಕಿಂತ ಪೋಷಕರು ಲಕ್ಷಗಟ್ಟಲೆ ಕೊಟ್ಟವರು ಇದ್ದಾರೆ. ಅವರೆಲ್ಲ ಸೇರ್ಕೊಂಡು ಸುಮಾರು 6 ಕೋಟಿ ವೆಚ್ಚದಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಯಿತು. ದೇವಸ್ಥಾನಕ್ಕೆ ಯಾವುದೇ ಕಟ್ಟಬೇಕಾದ್ರೂ ಆ ಜಾಗನ ಮೊದಲು ಸ್ವಚ್ಛ ಇದು ಆಗುತ್ತೆ, ಅದು ಪೂರ್ತಿ ಇದು ಮಾಡಿ ಉತ್ತು ಬಿತ್ತುವ ಕಾರ್ಯಕ್ರಮ ಮಾಡಿ ಅಲ್ಲಿ ಆ ಬಿತ್ತನೆ ಆಗಿರೋದು ಇದು ಪಶು ಪಕ್ಷಿಗಳು ತಿಂದು ಇದು ಮಾಡಿದ್ರೆ ಅದು ದೇವಸ್ಥಾನ ಕಟ್ಟೋಕೆ ಶ್ರೇಷ್ಠವಾದ ಜಾಗ ಅಂತ ಹಿಂದೆ ನಾವು ಪುರಾಣದಲ್ಲಿ ಹೇಳ್ತಾ ಬಂದಾರೆ. ನಾವು ಅದೇ ಥರ ಮಾಡಿದ್ವಿ. ಉತ್ತು ಬಿತ್ತಿ ಆ ಬೆಳೆ ಎಲ್ಲ ಬೆಳೆದು ಅದನ್ನು ಪಶು ಪಕ್ಷಿಗಳು ತಿಂದಮೇಲೆ ನಾವು ಆ ಜಾಗನ ಇದು ಮಾಡಿದ್ವಿ. ಅದಾದ ನಂತರ ಶಿಲಾನ್ಯಾಸ 21/1/2016 ಇದಕ್ಕೆ ಶಿಲಾನ್ಯಾಸ ಮಾಡಿದ್ವಿ. ಶಿಲಾನ್ಯಾಸ ಮಾಡಿ ಅಲ್ಲಿಂದ ಶುರುವಾಯಿತು. 24/4/2016 ನಿಧಿಕುಂಭ ಸ್ಥಾಪನೆ ಮಾಡಿದ್ವಿ. ನಿಧಿಕುಂಭ ಸ್ಥಾಪನೆ ಮಾಡಿದ ನಂತರ ದೇವಸ್ಥಾನ ನಮ್ಮ ದೇವಡಿಗರೆ ಮಂಜುನಾಥ್ ದೇವಾಡಿಗ ಅಂತ ಅವರೇ ಶಿಲ್ಪಿಯವರು, ನಮ್ಮ ಆ ಕಡೆ ನಾರ್ತ್ ಕನ್ನಡದವರು, ಅವ್ರ ಮುಖೇನ ನಾವು ಇದು ಮಾಡಿದ್ವಿ. ದೇವಸ್ಥಾನ ಕಟ್ಟೋದಕ್ಕೆ ಅವ್ರಿಗೆ ಇದು ಮಾಡಿದ್ವಿ. ಅದರ ದೇವಸ್ಥಾನ ಪ್ರಾರಂಭೋತ್ಸವ 19/2/2018 ದೇವಸ್ಥಾನ ಪ್ರಾರಂಭೋತ್ಸವ ಇಟ್ಕೊಂಡ್ವಿ.
18
ಲಕ್ಷ್ಮೀನಾರಾಯಣ ಸ್ವಾಮೀಜಿಯವರ ಆಚಾರತ್ವ. ದೇವಸ್ಥಾನದ ಬಗ್ಗೆ ಹೇಳಬೇಕಂದ್ರೆ, ಇದರ ಇದು ಹೇಳಬೇಕಂದ್ರೆ, ಯಾರೇ ಆಗಲಿ ಭಕ್ತಿಪೂರ್ವಕವಾಗಿ ಅಂತರಾತ್ಮದಿಂದ ತಾಯಿಯನ್ನು ಬೇಡಿಕೊಂಡಲ್ಲಿ ಅವರ ಬಯಕೆಗಳೆಲ್ಲ ಈಡೇರುತ್ತೆ. ಅದರಲ್ಲಿ ಯಾವ ಸಂದೇಹನೂ ಇಲ್ಲ. ಇದುವರೆಗೆ ಇಷ್ಟುವರೆಗೆ ನಡ್ಕೊಂಡು ಬಂದಿರುವಂಥ ಇದಿದು. ಮದುವೆ ಆಗದವರಿಗೆ ಮದುವೆ ಆಗೋದಾಗ್ಲಿ, ಅಥವಾ ಮಕ್ಕಳಾಗದವರಿಗೆ ಮಕ್ಕಳಾಗೋದಾಗ್ಲಿ, ಅಥವಾ ಯಾವ್ದಾದ್ರು ತೊಂದರೆಗೆ ಸಿಕ್ಕಾಕೊಂಡಾಗ ದೇವರಿಗೆ ಬಂದು ಹರಕೆ ಹೊತ್ತಲ್ಲಿ ಆ ದೇವಿ ಸಂಪೂರ್ಣವಾಗಿ ಈಡೇರಿಸಿದಾಳೆ. ಇದು ಘಟನೆ ಇದು ಇತ್ತೀಚೆಗೆ ಎಲ್ರಿಗೂ ಗೊತ್ತಾಗ್ತಾ ಇದೆ. ಹಾಗೇನೆ ನಮ್ಮ ಧರ್ಮದವರಲ್ಲದೆ ಇತರ ಧರ್ಮದವರು ಕೂಡ ಬಂದು ಇಲ್ಲಿ ಹರಕೆ ಹೊತ್ಕೊಂಡಿದ್ದಾರೆ.
ಬೇರೆ ಧರ್ಮದವರು
ನಮ್ಮ ಹೊಸಾಳದಲ್ಲಿ ಒಬ್ಬರು ಕ್ರಿಶ್ಚಿಯನ್ ಫ್ಯಾಮಿಲಿ ಬಂದು ಇಲ್ಲಿ ಅವರಿಗೆ ನಾಗದೇವರು ಅವರು ಸರ್ಪನ ಕೊಂದಿದ್ರಂತೆ. ಅವ್ರ ಮಾಮೇಲೆ ಹೇಳಿದ್ದವರು ಸರ್ಪನ ಕೊಂದಿದ್ರಂತೆ. ಕೊಂದದ್ದು ಕಾಲೆಲ್ಲ ಇದಾಗಿ ತುಂಬ ಬಾಂಬೆಲಿ ಇರೋದವರು ತುಂಬ ಇದಾಗಿತ್ತಂತೆ. ಇಲ್ಲಿ ಯಾರು ಹೇಳಿದ್ರಂತೆ, ನೋಡಿ ಯಾರು ಏಕನಾಥ ದೇವಸ್ಥಾನದಲ್ಲಿ ಅಲ್ಲೊಂದು ಹರ್ಸ್ಕೊಳ್ಳಿ ಅಂತ. ಅವ್ರು ಇಲ್ಲಿ ಬಂದು ಹರ್ಸ್ಕೊಂಡು ಹೋಗಿದ್ದಾರೆ. ಹೋಗಿದ ಮೇಲೆ ಕಾಲು ಸಂಪೂರ್ಣ ವಾಸಿಯಾಗಿದೆ. ವಾಸಿ ಆದ್ಮೇಲೆ ತಿರ್ಗಾ ಬಂದಿದ್ದಾರೆ ಅವರು. ತಿರ್ಗಾ ಬಂದು ದೇವಿಗೆ ಕೈ ಮುಗಿದು ಕಾಣಿಕೆ ಹಾಕಿ ಮತ್ತೆ ಹೋಗಿದ್ದಾರೆ. ಇಂಥ ಘಟನೆಗಳು ಹಲವಾರು ನಡೀತಾ ಇದೆ. ಈ ದೇವಸ್ಥಾನದ ಒಂದು ಪವಾಡ ಅಂದ್ರೆ ಅದೇನೆ. ಆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಏನು ಅವ್ರು ಹೇಳಿದ್ರು ಆ ರೀತಿ ಕಂಪ್ಲೀಟ್ ನಡ್ಕೊಂಡು ಬರ್ತಾ ಇದ್ದಾರೆ.
ಏಕನಾಥೇಶ್ವರಿ ಅಲ್ಲದೆ ಬೇರೆ ದೇವರು ಇದ್ದಾರಾ?
ಎಡಭಾಗದಲ್ಲಿ ಗುಳಿಗ, ಆಮೇಲೆ ಬ್ರಹ್ಮ, ಆಮೇಲೆ ನಾಗದೇವರು, ಇಷ್ಟು ಮೂರು, ರಕ್ತೇಶ್ವರಿ, ಈ ನಾಲ್ಕು ಗುಡಿಗಳಿದೆ.
ಗುಳಿಗ,
ಅದು ಬಿಟ್ಟು ಬೇರೆ ಯಾವುದು ಪರಿವಾರ ದೇವರು.
ಪರಿವಾರ ದೇವತೆ.
ನಮಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ನಮ್ಮ ಬಾರ್ಕೂರು ಅವರ ಒಂದು ಎಲ್ಲರಿಗೂ, ಆ ಒಂದು ಸದಸ್ಯರಿಗೆ ಎಲ್ಲರಿಗೂ ಕೂಡ ದೇವಸ್ಥಾನ ವತಿಯಿಂದ ಅವರು ದೇವರ ಆರೋಗ್ಯ ಅಭಿವೃದ್ಧಿ ಕೊಡಲಿ ಅಂತ ಪ್ರಾರ್ಥಿಸುತ್ತಾ, ಎಲ್ಲ ಜನರು ಕೂಡ ಒಳ್ಳೆಯದಾಗಲಿ, ಬರಲಿ, ಬರ್ತಾ ಇರಲಿ, ಆ ದೇವಿಯಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ನಾನು ಈ ನಮಸ್ಕಾರ ಕೊಡ್ತೀನಿ. ಜೈ ಹಿಂದ್, ಜೈ ಏಕನಾಥೇಶ್ವರಿ.
ಆಗಲಿ ಸರ್, ಧನ್ಯವಾದಗಳು ಸರ್. ನಿಮಗೂ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು ಸರ್. Thank you sir.